ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು ಕನ್ನಡ, ನಮ್ಮ ಮನ ಕನ್ನಡ, ನಮ್ಮ ರಾಜ್ಯ ಕನ್ನಡ, ನಮ್ಮ ಧ್ವಜ ಕನ್ನಡ, ನಮ್ಮ ಜನ ಕನ್ನಡ, ನಮ್ಮ ಮಾತು ಕನ್ನಡ, ನಮ್ಮ ಸ್ಫೂರ್ತಿ ಕನ್ನಡ, ನಮ್ಮ ಹಾಡು ಕನ್ನಡ, ನಮ್ಮ ಗೂಡಿ ಕನ್ನಡ, ನಮ್ಮ ನುಡಿ ಕನ್ನಡ, ನಮ್ಮ ಗರ್ವ ಕನ್ನಡ, ನಮ್ಮ ಭವ್ಯ ಕನ್ನಡ, ನಮ್ಮ ಖುಷಿ ಕನ್ನಡ. ನಾನು ಕನ್ನಡ, ನೀನು ಕನ್ನಡ. ಇಲ್ಲಿ ಗಾಳಿಗಂಧ ನೆಲ ಜಲ ಕುಲ ಎಲ್ಲ ಕನ್ನಡವೇ. ಕರ್ನಾಟಕವಿದು ಕನ್ನಡವಮ್ಮ. ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು ಕನ್ನಡ, ನಮ್ಮ ಮನ ಕನ್ನಡ. ಅರಿಶಿನ ಕುಂಕುಮ ಕನ್ನಡ ಬಾವುಟ, ನಮ್ಮ ಬಾಯಲ್ಲಿ ಬರುವುದು ಕನ್ನಡ ಪಾಠ. ನಮ್ಮ ಮಾತೃಭಾಷೆ ಕನ್ನಡ ದೇವಿ, ನಮ್ಮಲ್ಲಿ ಇರುವುದು ಕನ್ನಡತನವು, ನಮ್ಮ ಚಂದನದ ನಾಡು ಇದು ಕನ್ನಡವು. ಇಲ್ಲಿ ಗಾಳಿಗಂಧ ನೆಲ ಜಲ ಕುಲ ಎಲ್ಲ ಕನ್ನಡವೇ. ನಮ್ಮ ಕರ್ನಾಟಕವಿದು ಕನ್ನಡವಮ್ಮ. ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು ಕನ್ನಡ, ನಮ್ಮ ಮನ ಕನ್ನಡ. ನಾವು ಓದುವುದು ಬರೆಯುವುದು ಕನ್ನಡವು, ಹಾಡು ಹೇಳುವುದು ಕೇಳುವುದು ಕನ್ನಡವು, ಮಕ್ಕಳಿಗೂ ಕಲಿಸಿಕೊಡು ಶ್ರೀಗಂಧ ಕನ್ನಡ, ನಮ್ಮ ನರನಾಡಿಗಳಲ್ಲೆಲ್ಲ ತುಂಬಿಹುದು ಕನ್ನಡ. ಇಲ್ಲಿ ಗಾಳಿಗಂಧ ನೆಲ ಜಲ ಕುಲ ಎಲ್ಲ ಕನ್ನಡವೇ. ನಮ್ಮ ಕರ್ನಾಟಕವೇ ಕನ್ನಡವಮ್ಮ. ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು ಕನ್ನಡ, ನಮ್ಮ ಮನ ಕನ್ನಡ. ನಮ್ಮ ಕನ್ನಡದ ದೀಪವನ್ನು ಹಚ್ಚಲು ಬೇಕು, ಕನ್ನಡದ ಕವಿಗಳ ಸ್ಮರಿಸಲು ಬೇಕು, ಕನ್ನಡದ ಗೀತೆಗಳು ಮೊಳಗಲೇಬೇಕು, ಭುವನೇಶ್ವರಿಯ ಪೂಜಿಸಬೇಕು, ಕನ್ನಡ ಭಾಷೆ ಬಳಸಲೇಬೇಕು, ದಬ್ಬಾಳಿಕೆ ಮಾಡುವವರ ದಮನಿಸಬೇಕು. ಕುವೆಂಪುರವರು ಹೇಳಿದಂತೆ ಕನ್ನಡವೇ ಸತ್ಯವು, ಕನ್ನಡವೇ ನಿತ್ಯವು. ಇಲ್ಲಿ ಗಾಳಿಗಂಧ ನೆಲ ಜಲ ಕುಲ ಎಲ್ಲ ಕನ್ನಡವೇ. ನಮ್ಮ ಕರ್ನಾಟಕವಿದು ಕನ್ನಡವಮ್ಮ. ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು ಕನ್ನಡ, ನಮ್ಮ ಮನ ಕನ್ನಡ, ನಮ್ಮ ರಾಜ್ಯ ಕನ್ನಡ, ನಮ್ಮ ಧ್ವಜ ಕನ್ನಡ, ನಮ್ಮ ಜನ ಕನ್ನಡ, ನಮ್ಮ ಮಾತು ಕನ್ನಡ, ನಮ್ಮ ಸ್ಫೂರ್ತಿ ಕನ್ನಡ, ನಮ್ಮ ಹಾಡು ಕನ್ನಡ, ನಮ್ಮ ಗೂಡಿ ಕನ್ನಡ, ನಮ್ಮ ನುಡಿ ಕನ್ನಡ, ನಮ್ಮ ಗರ್ವ ಕನ್ನಡ, ನಮ್ಮ ಭವ್ಯ ಕನ್ನಡ, ನಮ್ಮ ಖುಷಿ ಕನ್ನಡ. ನಾನು ಕನ್ನಡ, ನೀನು ಕನ್ನಡ. ಇಲ್ಲಿ ಗಾಳಿಗಂಧ ನೆಲ ಜಲ ಕುಲ ಎಲ್ಲ ಕನ್ನಡವೇ. ನಮ್ಮ ಕರ್ನಾಟಕವಿದು ಕನ್ನಡವಮ್ಮ. ನಮ್ಮ ದೇವಿ ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ಸಿರಿ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ತನು.